Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಈ ಮುಂಜಾನೆ ಸಮಯಕ್ಕಾಗಿ ಕರ್ತನನ್ನು ವಂದಿಸ್ತೇನೆ. ಈ ದಿನ ಇತ್ತೀಚಿನ ದಿನಮಾನಗಳಲ್ಲಿ ಅನೇಕರ ಪ್ರೀತಿ ಸುಳ್ಳಾದಂಥ ಪ್ರೀತಿ ನಾವು ಕಾಣ್ತಾ ಇದ್ದೇವೆ, ಹೌದಲ್ವ? ಅನೇಕರು ಹುಡುಗರು ಹುಡುಗಿಯರು ನಾವೆಷ್ಟು ನಿಯತ್ತಾಗಿ ಪ್ರೀತಿ ಮಾಡಿದರೂ ಕೂಡ ನಮ್ಮನ್ನು ಅವರು ಗೌರವಿಸ್ತಾ ಇಲ್ಲ, ನಮ್ಮನ್ನು ಅವರು ಪ್ರೀತಿಸ್ತಾ ಇಲ್ಲ, ನಮ್ಮ ಪ್ರೀತಿಗೆ ಬೆಲೆ ಕೊಡ್ತಾ ಇಲ್ಲ ಎಂಬುದಾಗಿ ಹೇಳ್ತಾರೆ, ಹೌದಲ್ವ? ಈ ಲೋಕದ ಪ್ರೀತಿ ಅಷ್ಟರ ಮಟ್ಟಿಗೆ ಮಾತ್ರವೇ. ಅನೇಕ ಬಂಧು ಮಿತ್ರರ ಪ್ರೀತಿ ಕೂಡ ಸುಳ್ಳಾಗಿರುವಂಥ ಪ್ರೀತಿ. ಆದರೆ ದೇವರ ವಾಕ್ಯದಲ್ಲಿ ಒಂದು ಉಪಮೇಯವನ್ನು ನಾವು ನೋಡ್ತೇವೆ. ಯೇಸುಸ್ವಾಮಿ ಹೇಳಿರುವಂಥದ್ದು, 100 ಕುರಿಗಳು ಒಬ್ಬ ಕುರುಬನಿಗಿರಲಾಗಿ 99 ಕುರಿಗಳನ್ನು ಬಿಟ್ಟು ಒಂದು ಕುರಿಗೋಸ್ಕರ, ಕಳೆದು ಹೋದಂಥ ಒಂದು ಕುರಿಗಳಿಗೋಸ್ಕರ ಆತನು ಹುಡುಕಾಡುತ್ತಾ ಹೋದನು ಎಂಬುದಾಗಿ. 10 ನಾಣ್ಯಗಳು ಒಬ್ಬಾಕೆಯ ಬಳಿಯಲ್ಲಿರುವಾಗ ಕಳೆದು ಹೋದಂಥ ಒಂದು ನಾಣ್ಯಕ್ಕೋಸ್ಕರವಾಗಿ ಆಕೆ ವಿಧವೆ ಹುಡುಕಾಡಿದ್ಲು ಎಂಬುದಾಗಿ. ಅದೇ ರೀತಿಯಲ್ಲಿ ಯೇಸುಸ್ವಾಮಿ ಎಷ್ಟು ಜನ ನೀತಿವಂತರು ಇದ್ದರೂ ಕೂಡ ಒಂದು ಪಾಪಿಗೋಸ್ಕರವಾಗಿ ಹುಡುಕಿಕೊಂಡು ಈ ಲೋಕಕ್ಕೆ ಬಂದರು. ತನ್ನ ಪ್ರಾಣವನ್ನೇ ಕೊಡುವಷ್ಟರ ಮಟ್ಟಿಗೆ ಆ ಯೇಸುಸ್ವಾಮಿ ನಮ್ಮನ್ನು ಪ್ರೀತಿಸಿದ್ದಾರೆ ಪ್ರಿಯರೇ. ಹಾಗಾಗಿ ಲೋಕದ ಪ್ರೀತಿಗಿಂತ ಯೇಸುಸ್ವಾಮಿಯ ಪ್ರೀತಿಯೇ ಬಹಳ ಮುಖ್ಯವಾದದ್ದೆಂಬುದಾಗಿ ತಿಳಿದುಕೊಂಡು ಪ್ರಾಣವನ್ನೇ ಕೊಡುವಷ್ಟರ ಮಟ್ಟಿಗೆ ಪ್ರೀತಿ ಮಾಡಿದರೆ ಅಂದಮೇಲೆ ಆತನು ನಮಗೋಸ್ಕರ ಏನು ಮಾಡಲಿಕ್ಕೂ ಸಿದ್ಧನಿದ್ದಾನೆ. ನಾವು ಏನು ಕೇಳಿದರೂ ಕೊಡಬಲ್ಲನು ಎಂಬುದಾಗಿ, ನಮ್ಮ ಜೀವಿತವನ್ನು ರೂಪಿಸಬಲ್ಲನು, ನಮ್ಮ ಒಡೆದು ಹೋಗಿರುವಂಥ ಹೃದಯವನ್ನು ಸರಿಪಡಿಸಬಲ್ಲನು. ಮನುಷ್ಯರು ನಮ್ಮ ಹೃದಯವನ್ನು ಮುರಿತಾರೆ, ಆದರೆ ದೇವರು ನಮ್ಮ ಹೃದಯವನ್ನು ಮುರಿದ ಹೃದಯವನ್ನು ಸರಿಪಡಿಸ್ತಾರೆ. ಮನುಷ್ಯರು ನಮ್ಮನ್ನು ಗಾಯಪಡಿಸ್ತಾರೆ ತಮ್ಮ ಮಾತುಗಳಿಂದ, ತಮ್ಮ ಕತ್ತಿ ತಿವಿದ ರೀತಿಯಲ್ಲಿ ಅವರ ಮಾತುಗಳಿಂದ ನಮ್ಮನ್ನು ಗಾಯಪಡಿಸ್ತಾರೆ. ಆದರೆ ದೇವರು ಆ ಗಾಯಗಳನ್ನು ಕಟ್ಟುವಂಥ ದೇವರಾಗಿದ್ದಾರೆ. ಯೇಸುಸ್ವಾಮಿ ಅದಕ್ಕೋಸ್ಕರವಾಗಿ ಈ ಭೂಲೋಕಕ್ಕೆ ಬಂದರು. ತನ್ನ ಸಿಂಹಾಸನವನ್ನು ತೊರೆದು ಈ ಲೋಕಕ್ಕೆ ಬಂದರು ಪ್ರಿಯರೇ. ತನಗಿರಂಥ ವೈಭವವನ್ನು ತೊರೆದು ಈ ಲೋಕಕ್ಕೆ ಬಂದರು. ಆತನು ಸಾಮಾನ್ಯವಾಗಿ ನರಮಾನವರಂತೆ ಎಲ್ಲ ಹಿಂಸೆಗಳನ್ನು ಅನುಭವಿಸಿದ, ಉಪವಾಸ ಇದ್ದು ಇತರರಿಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಯಾವ ರೀತಿಯಾಗಿ ಬದುಕಬೇಕೆನ್ನುವಂಥದ್ದನ್ನು ತೋರಿಸಿದರು. ವೈರಿಗಳನ್ನು ಪ್ರೀತಿಸಬೇಕು ಎನ್ನುವಂಥದ್ದು ಬರೀ ವಾಕ್ಯದ ಮೂಲಕವಾಗಿ ಅವರು ಹೇಳಲಿಲ್ಲ. ಬದಲಾಗಿ ಯೂದ ಇಸ್ಕರಿಯೋತನು ತನ್ನನ್ನು ಹಿಡಿದುಕೊಡ್ತಾನೆಂಬುದಾಗಿ ತಿಳಿದರೂ ಕೂಡ ತನ್ನ ಶಿಷ್ಯನಾದಂಥ ಯೂದನನ್ನು ಆತನು ಪ್ರೀತಿಸಿದನೆಂಬುದಾಗಿ ನಾವು ನೋಡ್ತೇವೆ. ಇದು ದೇವರ ಒಂದು ಗುಣ. ಅನೇಕರು ಉಗಿದ್ರು, ಅನೇಕರು ಹೊಡೆದ್ರು, ಅನೇಕರು ಆತನ ಗಾಯಪಡಿಸಿದ್ರು, ಅನೇಕರು ತಳ್ಳಿದರು, ಆತನ ಗಡ್ಡವನ್ನು ಕಿತ್ತು ಆತನನ್ನು ಪರಿಹಾಸ್ಯ ಮಾಡಿದರು. ಆದರೂ ಯೇಸುಸ್ವಾಮಿ ಯಾರಿಗೂ ಕೂಡ ತಿರುಗಿ ಮಾತನಾಡಲಿಲ್ಲ, ಯಾರನ್ನೂ ಕೂಡ ದ್ವೇಷಿಸಲಿಲ್ಲ. ಶಿಲುಬೆಯಲ್ಲಿ ಆತನು ಇವರು ಏನು ಮಾಡ್ತಾ ಇದ್ದಾರಪ್ಪ ಗೊತ್ತಿಲ್ಲ ಇವರಿಗೆ, ಇವರನ್ನು ಕ್ಷಮಿಸ್ರಿ ಎಂಬುದಾಗಿ ಕೇಳಿದರು ಪ್ರಿಯರೇ. ಅಂತಹ ಮಧುರವಾದಂತಹ ಪ್ರೀತಿ, ನಿಷ್ಕಳಂಕವಾದಂಥ ಪ್ರೀತಿ ಯೇಸುಸ್ವಾಮಿಯ ಪ್ರೀತಿ. ಎಲ್ಲರನ್ನ ಬಿಟ್ಟು ನನ್ನನ್ನು ನಿನ್ನನ್ನು ಹುಡುಕಿಕೊಂಡು ಬಂದಂಥ ಪ್ರೀತಿ ಆ ಯೇಸುಸ್ವಾಮಿ ಪ್ರೀತಿ. 99 ಕುರಿಗಳು ಇದ್ದರೂ ಕೂಡ ಅವನು ಯಾವಾಗಲೂ ನನ್ನ ಜೊತೆ ಇರ್ತವೆಂಬುದಾಗಿ ತಿಳಿದು ಒಂದು ಕುರಿಗೋಸ್ಕರ ಹುಡುಕಾಡಿ ನಮ್ಮನ್ನು ಪ್ರೀತಿಸುವಂಥ ದೇವರು ಸಿಕ್ಕ ಕೂಡಲೇ ಆ ಕುರಿಯನ್ನು ಎದೆಗತ್ತಿ ಒತ್ತಿಕೊಂಡು ಸಂತೋಷದಿಂದ ನಾಟ್ಯವಾಡುತ್ತಾ ಕಳೆದು ಹೋದಂಥ ನನ್ನ ಕುರಿ ಸಿಕ್ಕಿತು ಎಂಬುದಾಗಿ. ಅದೇ ರೀತಿ ಕಳೆದು ಹೋದ ಮಗನ ವಿಷಯವಾಗಿ ಕೂಡ ಉಪಮೇಯವನ್ನು ಹೇಳಿದ್ದಾರೆ, ನಾವು ನೋಡ್ತಾ ಇದ್ದೀವಿ. ಕಳೆದು ಹೋದಂಥ ಮಗ, ದೊಡ್ಡ ಮಗ ಯಾವಾಗಲೂ ಜೊತೆಯಲ್ಲೇ ಇರುವುದಾದರೂ ಕೂಡ ಚಿಕ್ಕ ಮಗನ ಆಸ್ತಿಯನ್ನೆಲ್ಲ ತೆಗೆದುಕೊಂಡು ಪೋಲು ಮಾಡಿದರು. ಮತ್ತು ಯಾವಾಗ ತನ್ನ ಬಳಿ ಎದುರು ಬರ್ತಾನೆ ಎಂಬುದಾಗಿ ಎದುರು ನೋಡುವಂಥ ದೇವರು ನಮ್ಮ ದೇವರು. ಬಂದ ತಕ್ಷಣ ಎಷ್ಟೊಂದು ಸಂತೋಷಪಟ್ಟಿರುವಂಥ ವಿಷಯವನ್ನು ನಾವು ನೋಡ್ತಾ ಇದ್ದೇವೆ. ಇದು ನಿಜವಾದಂಥ ಪ್ರೀತಿ, ಯೇಸುವಿನ ಪ್ರೀತಿ. ಒಂದು ವೇಳೆ ಲೋಕದಲ್ಲಿ ಪ್ರೀತಿಗಾಗಿ ಇದುವರೆಗೆ ಅಲೆದಾಡ್ತಾ ಇದೆಯಾ, ನಿಜ ಪ್ರೀತಿ ಸಿಕ್ಕಲ್ಲ ಅದು ಈ ಲೋಕದಲ್ಲಿ ಎಲ್ಲಿ ಹುಡುಕಿದರೂ ಕೂಡ ನಿನಗೆ ನಿಜವಾದಂಥ ಪ್ರೀತಿ ಯಾರು ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರ ಪ್ರೀತಿ ಒಂದಲ್ಲ ಒಂದು ದಿನ ತನ್ನ ಮನುಷ್ಯನ ಪ್ರೀತಿಯ ಮುಖವಾಡವನ್ನು ಬಯಲು ಮಾಡುತ್ತೆ. ಆದರೆ ನಿಜವಾದಂಥ ದೇವರ ಪ್ರೀತಿ, ನಿಜವಾದಂಥ ಪ್ರೀತಿ ಅದು ಕೊನೆಯವರೆಗೆ ನಮ್ಮನ್ನು ಕಾಯುವಂಥದ್ದಾಗಿದೆ, ಕೊನೆಯವರೆಗೂ ಸಹಿಸಿಕೊಳ್ಳುವಂಥ ಪ್ರೀತಿ. ಪ್ರೀತಿಯ ಕುರಿತಾಗಿ ನಾವು ನೋಡೋದಾದರೆ ಪ್ರೀತಿ ಎಂದಿಗೂ ಹೊಟ್ಟೆಕಿಚ್ಚು ಪಡೋದಿಲ್ಲ. ಪ್ರೀತಿ ಬಹು ಪಾಪಗಳನ್ನು ಮುಚ್ಚುತ್ತದೆ. ಪ್ರೀತಿ ಉಬ್ಬಿಕೊಳ್ಳುವುದಿಲ್ಲ. ಪ್ರೀತಿ ಮರ್ಯಾದೆಗೆಟ್ಟು ನಡೆಯುವುದಿಲ್ಲ. ಈ ಲೋಕದ ಪ್ರೀತಿ ಅದೆಲ್ಲದಕ್ಕೂ ಉಪಮೇಯ. ಆದರೆ ದೇವರ ಪ್ರೀತಿ ಅದು ಯಾವುದೂ ಅಲ್ಲ, ಅದು ಹೊಗಳಿಕೊಳ್ಳುವಂಥದ್ದಲ್ಲ. ನೀನು ಎಷ್ಟೇ ದೇವರನ್ನು ಗಾಯಪಡಿಸಿದರೂ ಕೂಡ ಮತ್ತೆ ನಿನ್ನನ್ನು ಪ್ರೀತಿ ಮಾಡುವಂಥ ದೇವರು ನನ್ನ ದೇವರು ಕಾಯ್ತಾ ಇದ್ದಾರೆ ಕರಚಾಚಿ, ನನ್ನ ಮಗಳೇ, ನನ್ನ ಮಗನೇ, ನನ್ನ ಬಳಿಗೆ ಬಾ ಎಂಬುದಾಗಿ. ಈ ಸಮಯದಲ್ಲಿ ದೇವರ ಸಾನ್ನಿಧ್ಯಕ್ಕೆ ಬರೋಣವಾ, ನಾವು ಪ್ರಾರ್ಥನೆ ಮಾಡೋಣ. ಕರ್ತನೇ, ನಿನಗೆ ಸ್ತೋತ್ರ ಅಪ್ಪ. ಈ ದಿನದಲ್ಲಿ ನಿಜವಾದಂಥ ಪ್ರೀತಿಯ ಕುರಿತಾಗಿ ನಮಗೆ ವ್ಯಕ್ತಪಡಿಸಿದಿರಿ. ಪರಿಶುದ್ಧಾತ್ಮನೇ, ನಿನಗೆ ಸ್ತೋತ್ರ. ಈ ದಿನವಿಡೀ ನಿನ್ನ ಕೃಪೆಯಲ್ಲಿ ನಮ್ಮನ್ನು ನಡೆಸಪ್ಪ. ಅಪ್ಪ, ನಿನ್ನನ್ನು ನಾವು ಅನೇಕ ಬಾರಿ ಕರ್ತನೇ ಸಪ್ಪ ನಿನಗೆ ಅವಮಾನ ತರುವಂಥ ಕಾರ್ಯಗಳನ್ನು ಮಾಡಿರುವುದಾದರೂ ಕೂಡ ನೀನು ನಮಗೋಸ್ಕರ ಎದುರು ನೋಡುತ್ತಾ ಇದ್ದೀ ಎಂಬುದಾಗಿ ಕರ್ತನೆ ನಾವು ನೋಡಿದ್ದೇವೆ ಸಪ್ಪ. ನಿನ್ನ ಸಾನ್ನಿಧ್ಯಕ್ಕೆ ಬರ್ತೇವಪ್ಪ. ಅಪ್ಪ, ನಮ್ಮನ್ನು ನೀನು ಸೇರಿಸಿಕೋ ಸ್ವಾಮಿ. ಪ್ರಾರ್ಥನೆ ಕೇಳಿದೆ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.